ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಮಲಗುವ ಕೋಣೆಯಲ್ಲಿ ದೇವರ ಪೂಜೆ ಮಾಡಲೇಬೇಡಿ. ಯಾಕೆ ಗೊತ್ತಾ? ಶಾಸ್ತ್ರ ಮತ್ತು ಧಾರ್ಮಿಕ ನಿಯಮಗಳ ಪ್ರಕಾರ ದೇವರ ಕೋಣೆಗೆ ವಿಶೇಷ ಸ್ಥಳವನ್ನು ನಿಗದಿಪಡಿಸಲಾಗಿದೆ. ಇದರಿಂದ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ ಹಾಗೂ ಸಂತೋಷ ಮತ್ತು ಸಮೃದ್ಧಿ ಮನೆಯಲ್ಲಿ ನೆಲೆಯಾಗುತ್ತದೆ. ಈ ನಿಯಮಗಳ ಪ್ರಕಾರ ಮಲಗುವ ಕೋಣೆಯಲ್ಲಿ ನಾವು ದೇವರ ಪೂಜೆಯನ್ನಾಗಲಿ ದೇವರ ಕೋಣೆಯನ್ನಾಗಲಿ ಮಾಡಬಾರದು. ಮಲಗುವ ಕೋಣೆಯಲ್ಲಿ ದೇವರನ್ನ ಯಾಕೆ ಪೂಜಿಸಬಾರದು ಅಂತ ಪೂರ್ತಿ ವಿಡಿಯೋ ನೋಡಿ. ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, ಮೊದಲನೆಯದು ದೇವರ ಕೋಣೆಗೆ ಸಂಬಂಧಿಸಿದ ನಿಯಮಗಳು. ಮಲಗುವ ಕೋಣೆಯಲ್ಲಿ ದೇವರ ಪೂಜೆಯನ್ನು ಯಾಕೆ ಮಾಡಬಾರದು? ದೇವರ ಕೋಣೆಯ ಪ್ರಾಮುಖ್ಯತೆ. ಹಿಂದೂ ಧರ್ಮದಲ್ಲಿ ಒಂದು ಮನೆಯನ್ನು ನಿರ್ಮಿಸುವಾಗ ಮನೆಯ ಪ್ರತಿಯೊಂದು ಕೋಣೆಗಳಿಗೂ ಅದರದ್ದೇ ಆದ ನಿಯಮಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಿರ್ಮಿಸಲಾಗುತ್ತದೆ. ಹೆಚ್ಚಾಗಿ ದೇವರ ಕೋಣೆಯ ನಿರ್ಮಾಣದಲ್ಲಿ ನಿಯಮಗಳ ಪಾತ್ರ ತುಂಬಾನೇ ಮುಖ್ಯ. ಯಾಕಂದರೆ ಮನೆಯ ದೇವರ ಕೋಣೆಯು ಆ ಮನೆ ಮುಖ್ಯ ಭಾಗ. ನಮ್ಮ ಮನೆಯಲ್ಲಿ ನಿರ್ಮಿಸುವ ದೇವರ ಕೋಣೆಯು ಆ ಮನೆಯ ಕುಟುಂಬದ ಸದಸ್ಯರ ಮಾನಸಿಕ, ಆಧ್ಯಾತ್ಮಿಕ ಮತ್ತು ಅವರ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಈ ವಿಚಾರದಲ್ಲಿ ನಾವು ಗಮನಿಸಬೇಕಾದ ಪ್ರಮುಖ ವಿಚಾರವೇನೆಂದರೆ, ಕೆಲವೊಬ್ಬರು ತಮ್ಮ ಮನೆಯ ಮಲಗುವ ಕೋಣೆಯಲ್ಲಿ ದೇವರ ಕೋಣೆಯನ್ನು ಇಟ್ಟುಕೊಂಡಿರುವಾಗಿದೆ. ಮಲಗುವ ಕೋಣೆಯಲ್ಲಿ ದೇವರ ಕೋಣೆಯನ್ನು ಇಟ್ಟುಕೊಳ್ಳಬಹುದಾ ಅಂತ ಈ ವಿಡಿಯೋ. ದೇವರ ಕೋಣೆಯ ಪ್ರಾಮುಖ್ಯತೆ ನೋಡೋಣ. ಮೊದಲು ಶಾಸ್ತ್ರದ ಪ್ರಕಾರ ದೇವರ ಕೋಣೆಯನ್ನು ನಿರ್ಮಿಸುವಾಗ ನಾವು ನಾಲ್ಕು ದಿಕ್ಕುಗಳನ್ನು ಗಮನದಲ್ಲಿಟ್ಟುಕೊಂಡು ನಿರ್ಮಿಸಬೇಕು. ಯಾವಾಗಲೂ ದೇವರ ಕೋಣೆಯನ್ನು ಅಥವಾ ಪೂಜೆ ಮಾಡುವ ಸ್ಥಳವನ್ನು ಮನೆಯ ಈಶಾನ್ಯ ದಿಕ್ಕಿನ ಮಧ್ಯಭಾಗದಲ್ಲಿರಬೇಕು. ಯಾಕಂದರೆ ಈ ದಿಕ್ಕನ್ನು ದೇವರು ಮತ್ತು ದೇವತೆಗಳ ದಿಕ್ಕೆಂದು ಪರಿಗಣಿಸಲಾಗುತ್ತದೆ. ಈ ಸ್ಥಳದ ಪ್ರಧಾನ ದೇವತೆಯಾಗಿ ಗುರುವನ್ನು ಕರೆಯಲಾಗುತ್ತದೆ. ಇದು ಅತ್ಯಂತ ಸೂಕ್ಷ್ಮವಾದ ಸ್ಥಳವಾಗಿದೆ. ಈ ದಿಕ್ಕಿನಲ್ಲಿ ನಾವು ದೇವರ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಹರಿವು ಹೆಚ್ಚಾಗುತ್ತದೆ ಹಾಗೂ ಇದು ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಸೂಚಿಸುತ್ತದೆ. ಮಲಗುವ ಕೋಣೆಯಲ್ಲಿ ದೇವರ ಪೂಜೆ ಮಾಡಬಹುದೇ? ನಾವು ಮಲಗುವ ಕೋಣೆಯಲ್ಲಿ ದೇವರ ಪೂಜೆಯನ್ನು ಮಾಡಬಾರದು ಹಾಗೂ ದೇವರ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟುಕೊಂಡಿರಬಾರದು. ದೇವರ ಕೋಣೆಯನ್ನು ನಿರ್ಮಿಸುವಾಗ ನಿರ್ಮಿಸುವ ಸ್ಥಳದಲ್ಲಿ ಒಂದು ವೇಳೆ ಮಲಗುವ ಕೋಣೆ ಇದ್ದರೆ ಖಂಡಿತ ಅದನ್ನು ಹಿಂದೆ ಬದಲಾಯಿಸಿ. ಇದನ್ನು ದೊಡ್ಡ ತಪ್ಪು ಎಂದು ಪರಿಗಣಿಸಲಾಗುತ್ತದೆ. ನಾವು ನಿದ್ರಿಸುವ ಅಥವಾ ಮಲಗುವ ಕೋಣೆಯಲ್ಲಿ ದೇವರ ಪೂಜೆಯನ್ನು ಮಾಡುವುದು ತುಂಬಾನೇ ಕೆಟ್ಟದ್ದು. ನಿಮ್ಮ ಮನೆಯಲ್ಲಿ ಮಲಗುವ ಕೋಣೆಯೇ ಪ್ರತ್ಯೇಕವಾಗಿರಬೇಕು, ದೇವರ ಕೋಣೆಯೂ ಪ್ರತ್ಯೇಕವಾಗಿರಬೇಕು ಎಂಬುದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಮಲಗುವ ಕೋಣೆಯಲ್ಲಿ ದೇವರನ್ನು ಪೂಜಿಸುವುದರಿಂದ ಅದು ನಮಗೆ ಯಾವುದೇ ರೀತಿಯಾದ ಪೂಜೆಯ ಫಲವನ್ನು ತಂದುಕೊಡುವುದಿಲ್ಲ. ಮಲಗುವ ಕೋಣೆಯಲ್ಲಿ ದೇವರ ಪೂಜೆಯನ್ನು ಯಾಕೆ ಮಾಡಬಾರದು? ಪಾವಿತ್ರ್ಯತೆ ಹಾಳಾಗುವುದು ಯಾಕೆ ಅಂದ್ರೆ, ಮಲಗುವ ಕೋಣೆಯಲ್ಲಿ ದೇವರ ಪೂಜೆ ಮಾಡುವುದರಿಂದ ಅಥವಾ ದೇವರ ಕೋಣೆಯಲ್ಲಿ ಮಲಗುವುದರಿಂದ ಅದು ಪೂಜೆಯ ಪವಿತ್ರತೆಗೆ ಧಕ್ಕೆಯನ್ನುಂಟು ಮಾಡುತ್ತದೆ. ಇದು ನಮ್ಮ ಇಡೀ ಕುಟುಂಬದ ಶ್ರೇಯಸ್ಸಿಗೆ ಒಳ್ಳೆಯದಲ್ಲ. ಮಲಗುವ ಕೋಣೆಯಲ್ಲಿ ನಾವು ನಿದ್ರೆ ಮಾಡುವುದರಿಂದ ಅಥವಾ ಇನ್ನಿತರ ವೈಯಕ್ತಿಕ ಚಟುವಟಿಕೆಗಳನ್ನು ಮಾಡುವುದರಿಂದ ಆ ಸ್ಥಳವು ಪೂಜೆಗೆ ಯೋಗ್ಯವನಿಸಿಕೊಳ್ಳುವುದಿಲ್ಲ. ಈ ಕಾರಣದಿಂದಾಗಿ ಶಾಸ್ತ್ರದಲ್ಲಿ ದೇವರ ಕೋಣೆಯಲ್ಲಿ ಮಲಗುವುದು ಅಥವಾ ಇನ್ನಿತರರಿಗೆ ಮಲಗಲು ಅವಕಾಶ ನೀಡುವುದು ಒಳ್ಳೆಯದಲ್ಲ. ಈ ತಪ್ಪನ್ನು ಮಾಡುವುದರಿಂದ ಅದು ದೇವರ ಕೋಣೆಯ ಶಕ್ತಿಯ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು ಮತ್ತು ಋಣಾತ್ಮಕ ಶಕ್ತಿಗಳ ಸಂಖ್ಯೆ ಮನೆಯಲ್ಲಿ ಹೆಚ್ಚಾಗಬಹುದು. ದೇವರ ಸೇವೆಗೆ ಧಕ್ಕೆಯಾಗಬಾರದು. ದೇವರ ವಿಗ್ರಹಗಳನ್ನು ಮಲಗುವ ಕೋಣೆಯಲ್ಲಿದ್ದರೆ ಆದರೆ ಸೇವೆಯನ್ನು ಮಾಡುವಲ್ಲಿ ನಾವು ಸೋಲಬಹುದು. ವೈದಿಕ ಗ್ರಂಥಗಳ ಪ್ರಕಾರ ದೇವರಿಗೆ ಸರಿಯಾಗಿ ಸೇವೆ ಮಾಡಿ ಮಾಡದಿರುವುದು ದೇವರಿಗೆ ಅಪರಾಧವೆಂದು ಪರಿಗಣಿಸಲಾಗುತ್ತದೆ. ಇದು ಅಶುಭ ಫಲಿತಾಂಶಗಳನ್ನು ತರುತ್ತದೆ. ಪೂಜೆ ಮಾಡುವಾಗ ಕೂಡ ನಮ್ಮ ಗಮನ ನಿದ್ರೆಯ ಕಡೆಗೆ ಇರಬಹುದು. ಪೂಜೆಯ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸಲು ನಮಗೆ ಸಾಧ್ಯವಾಗದೇ ಇರಬಹುದು. ಅದಕ್ಕೆ ದೇವರ ಕೋಣೆಯ ವಿಚಾರದಲ್ಲಿ ನೀವು ಈ ಎಲ್ಲವನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಹಾಗೂ ಮಲಗುವ ಕೋಣೆಯಲ್ಲಿ ದೇವರನ್ನು ಪೂಜಿಸಲು ಸೂಕ್ತವಲ್ಲ. ಮಲಗುವ ಕೋಣೆಯಲ್ಲಿ ದೇವರ ಪೂಜೆ ಮಾಡುವುದು ನಮಗೆ ಪೂಜೆಯ ಯಾವುದೇ ಫಲವನ್ನು ನೀಡುವುದಿಲ್ಲ. ಅಲ್ಲಿ ಪೂಜೆ ಮಾಡಿದರೂ ಅದು ವ್ಯರ್ಥವಾಗಿರುತ್ತದೆ. ಈ ರೀತಿ ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹಂಗೆ ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.